ಗೆಳೆಯರೇ, ವೈದ್ಯಲೋಕದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಮಧುಮೇಹ ಬಂದ್ರೆ ಕಂಟಿನ್ಯೂಸ್ ಮೆಡಿಸಿನ್ ಬೇಕಾ ಅಥವಾ ಹೇಗೆ ಅದನ್ನು ಕಂಟ್ರೋಲ್ ಮಾಡಬಹುದು? ಇದಕ್ಕೆ ನಾವು ಮೆಡಿಸಿನ್ ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ತಗೊಳ್ಳೋದು ಒಳ್ಳೇದಾ ಅಥವಾ ಕೆಲವು ಮನೆ ಮದ್ದುಗಳನ್ನು ಮಾಡೋದು ಒಳ್ಳೇದು?
ನಾವು ಓದಿರೋದು, ಡಾಕ್ಟರ್ ಓದಿರೋದು ಬೇರೆ. ಡಾಕ್ಟರ್ ನಮ್ಮ ಬಾಡಿ ಬಗ್ಗೆ, ರೋಗದ ಬಗ್ಗೆ ಓದಿದ್ದಾರೆ. ಹೀಗಾಗಿ ಡಾಕ್ಟರ್ ಕನ್ಸಲ್ಟ್ ಮಾಡದೆ ಮನೆ ಮದ್ದು ಅಂದ್ರೆ I not accept it, no, wrong. ಆದ್ರೆ ಡಾಕ್ಟರ್ ಕನ್ಸಲ್ಟ್ ಮಾಡಿ ಆ ನಂತರ ನಾವು ಇದನ್ನು ಹೇಗೆ ಕಂಟ್ರೋಲ್ ಮನೆ ಮದ್ದಿನಿಂದ. ನಾನು ಹೇಳಿದೆ, ಫಸ್ಟ್ ಡಯಾಬಿಟಿಸ್ is not ರೋಗ, it's a disorder. ನಮ್ಮ ಬಾಡಿ ತನ್ನ ಪ್ರವೃತ್ತಿಯೇ ಕಳ್ತೋಗ್ಬಿಟ್ಟಿದೆ, ಮರ್ತೋಗ್ಬಿಟ್ಟಿದೆ. ಹೆಂಗ ಚೇಂಜ್ ಮಾಡ್ಕೊಂಡ್ಬಿಟ್ಟಿದೆ. ಆ ಮೆಟಬಾಲಿಕ್ ಪ್ರವೃತ್ತಿ ಇರ್ತಲ್ಲ, ಅದನ್ನು ಚೇಂಜ್ ಆಗ್ಬಿಟ್ಟಿದೆ. ಹಳೆಗಾಲದಂತೆ ಇಲ್ಲ ಈಗ. ಒಂದ್ ಟೈಮಲ್ಲಿ ನಾವು ಏನೇ ಐದು ಲಡ್ಡು ತಿಂದ್ರೆ ಶುಗರ್ ಜಾಸ್ತಿ ಒಳಗೆ ಬಂದ್ರೆ ನಮ್ಮ ಪ್ಯಾನ್ಕ್ರಿಯಾಸ್ ಇನ್ಸುಲಿನ್ ರಿಲೀಸ್ ಮಾಡ್ತಿತ್ತು. ಆ ಇನ್ಸುಲಿನ್ ಎಕ್ಸ್ಟ್ರಾ ಶುಗರ್ ಏನಿದೆ ಅದನ್ನು ಹಿಡ್ಕೊಂಡು ತೊಗೊಂಡ್ರೆ ಬ್ಯಾಂಕ್ ಅಲ್ಲಿ ತೆಗೆದಿರ್ತಂಗೆ ಇಲ್ಲಿ ಇಲ್ಲಿ ಫ್ಯಾಟ್ ಆಗಿ ಹೊಟ್ಟೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕೊಬ್ಬಿನ ತರ ಕನ್ವರ್ಟ್ ಮಾಡಿ ಇಟ್ಕೋತಿತ್ತು. ಇವಾಗ ಇನ್ಸುಲಿನ್ ಏನಿದಲ್ವಾ, ಈ ಶುಗರ್ ಅನ್ನು ಕ್ಯಾಪ್ಚರ್ ಮಾಡೋ ಇನ್ಸುಲಿನ್ ಕಮ್ಮಿ ಆಗ್ಬಿಟ್ಟಿದೆ, ಪ್ಯಾನ್ಕ್ರಿಯಾಸ್ ಇಂದ ಬರ್ತಾ ಇಲ್ಲ. ಸೊ ಹೀಗಾಗಿ ಈ ಡಿಸಾರ್ಡರ್ ಹೇಗೆ ಓವರ್ಕಮ್ ಆಗ್ಬೇಕಂತ ನೋಡ್ಬೇಕು. ಬರೇ ಮನೆ ಮದ್ದು ಅಂದ್ರೆ, ಬಟ್ ಡಾಕ್ಟರ್ ಕನ್ಸಲ್ಟೆನ್ಸಿ ಇಟ್ಕೊಂಡು ಮಾಡಿ ಸಂತೋಷ. I not say that.
But life long medicine ಬೇಕಾ?
ಸರ್, ಡಿಸಾರ್ಡರ್ ಅಂದ್ಮೇಲೆ ನಮ್ಮ ಬಾಡಿ ತನ್ನ ಪ್ರವೃತ್ತಿ ಹೋಗ್ಬಿಟ್ಟಿದೆ. ನಾವು 100 ವರ್ಷ ಇರ್ಬೇಕಂತ ಹೇಳಿದ್ರೆ ಖಂಡಿತ ಲೈಫ್ ಲಾಂಗ್ ಇದು ನಮ್ಮ ಜೊತೆಗಿರುತ್ತೆ. ಇದನ್ನು ನಾವು ಎಷ್ಟು ಚೆನ್ನಾಗಿ ನೋಡ್ಕೋತವೋ ನಮ್ಮ ಬಾಡಿಯನ್ನು, ಅಷ್ಟು ಚೆನ್ನಾಗಿ ಇದನ್ನು ಶುಗರ್ ಅನ್ನು ಕಂಟ್ರೋಲ್ ಮಾಡಬಹುದು. ಆದ್ರೆ ಶುಗರ್ ಒಂದೇ ಡಯಾಬಿಟಿಸ್ ಅಂತ ಹೇಳಿದ್ರೆ ತಪ್ಪು. It's not only sugar. ನಾನು ಅವಾಗ ಹೇಳಿದ್ದೇನೆ, ಡಯಾಬಿಟಿಸ್ ಅಂದ್ರೆ ಇದು ಬೆಂಕಿ ಬಂದಾಗ ಹೊಗೆ ಬರುತ್ತಲ್ಲ, ಹೊಗೆ ಕಾಣಿಸೋ ಹೊಗೆನೆ ನಿಮಗೆ ಶುಗರ್. ಬಾಡಿ ಯಾವಾಗ ತನ್ನ ಪ್ರಕೃತಿ ಹಾಳಾಗಿದೆಯೋ ಆವಾಗ ನಮ್ಮ ಕಿಡ್ನಿ, ನರಮಂಡಲ, ಕಣ್ಣು, ಹಾರ್ಟ್, ಲೀವರ್ ಎಲ್ಲ ಹಾಳ ಒಂದೊಂದೊಂದು ಡ್ಯಾಮೇಜ್ ಆಗ್ತಾ ಬರುತ್ತೆ. ಆ ಪ್ರಯಾಣ ಈ ಕಡೆ ಹೋಗೋ ಟ್ರೈನ್ ಟ್ರ್ಯಾಕ್ ಮೆಲ್ಲ ಟ್ರ್ಯಾಕ್ ಆಗಿ ಹಿಂಗೆ ಬಂದ್ಬಿಟ್ಟಿದೆ. ಈ ಕಡೆ ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ first signal is, first station is diabetic retinopathy, ಕಣ್ಣು ಹಾಳಾಗುತ್ತೆ. ಸೆಕೆಂಡ್ ಸ್ಟೇಷನ್ is neuropathy, ನಮ್ಮ ನರಮಂಡಲ ಹಾಳಾಗುತ್ತೆ. ಮೂರನೇ ಸ್ಟೇಷನ್ is ಹಂಗೆ ಹೋಗ್ತಾ ಹೋಗ್ತಾ ಹಂಗೇನೆ ಆಗುತ್ತೆ. ಯಾಕಂದ್ರೆ ಬಾಡಿ ಚೇಂಜ್ ಆದಾಗ ಆ ಕಡೆನೇ ಹೋಗ್ತಾ ಹೋಗ್ತಾ ನಮ್ಮ ಬಾಡಿ ಹಾಳಾಗೋ ಕಡೆನೇ ನಾವು ಹೋಗ್ತಾ ಇದ್ದೇವೆ. ಇದನ್ನು ನಾವು ಎಷ್ಟು ಚೆನ್ನಾಗಿ ನಿಲ್ಸ್ಕೋತವ, ಸ್ಲೋ ಮಾಡ್ಕೋತಾ ಹೋಗ್ತಾವ ಈ ಪ್ರಯಾಣವನ್ನು, ನಾವು ಅಷ್ಟು ವರ್ಷ ಜಾಸ್ತಿ ಸುಖವಾಗಿ ಬಾಳ್ಬೋದು.
ಸರ್, ಇದಕ್ಕೆ ಅಲೋಪತಿ ಔಷಧ ಒಳ್ಳೇದಾ, ಆಯುರ್ವೇದ ಔಷಧ ಒಳ್ಳೇದಾ? ಇದು ಜನರಲ್ಲಿ ಬಹಳಷ್ಟು confusion.
Any medicine which helps you, ಆರೋಗ್ಯ ಕಾಪಾಡಬೇಕಂತ ಆದಾಗ ನಿಮಗೆ ಅಲೋಪತಿಗೆ ಇಮಿಡಿಯೇಟ್ ಆಗಿ ಏನಾರು ಆಗ್ತದೆ ತಗೊಳ್ಳಿ. ಆದ್ರೆ ಆಯುರ್ವೇದದಲ್ಲಿ ಸೈಡ್ ಎಫೆಕ್ಟ್ ಇಲ್ಲ. ಇನ್ನೊಂದೇನೆಂದ್ರೆ ಆಯುರ್ವೇದದಲ್ಲಿ 10,000 ವರ್ಷದಿಂದ ಇದರ ಮೇಲೆ ರಿಸರ್ಚ್ ನಡೀತಾನೆ ಇದೆ, ನಡೀತಾನೆ ಇದೆ, ನಡೀತಾನೆ ಇದೆ. ಹಾಗೆ this is tried, tested and trusted Ayurvedic. The most important thing ನಾನು ನಿಮ್ಗೆ ಹೇಳ್ತೇನೆ ಸ್ನೇಹಿತರೆ, ಆಯುರ್ವೇದದಲ್ಲಿ ಸೈಡ್ ಎಫೆಕ್ಟ್ ಇಲ್ಲ. ನೀವು ಹೇಳ್ಬೋದು ಸೈಡ್ ಎಫೆಕ್ಟೇ ಇಲ್ವಾ? ಇದೆ. ಅಕ್ಕಿ ಜಾಸ್ತಿ ತಿಂದು ಸೈಡ್ ಎಫೆಕ್ಟ್ ಇದೆ, ನಿಮ್ಗೆ ಗೋಧಿ ಜಾಸ್ತಿ ತಿಂದು ಸೈಡ್ ಎಫೆಕ್ಟ್ ಇದೆ, ಬರೇ ಹಲಸಿನ ಹಣ್ಣು ಜಾಸ್ತಿ ತಿಂದು ಸೈಡ್ ಎಫೆಕ್ಟ್ ಇದೆ, ಮಾವಿನ ಹಣ್ಣು ತಿಂದು ಸೈಡ್ ಎಫೆಕ್ಟ್ ಇದೆ. ಯಾವಾಗ ತನಕ ತಿನ್ನೋ ತನಕ ತಿಂದು ನಿಲ್ಸಿದ ಇಮಿಡಿಯೇಟ್ ಸೈಡ್ ಎಫೆಕ್ಟ್ ನಿಂತು ಹೋಗುತ್ತೆ. ಕೆಲವೊಂದು ಮೆಡಿಸಿನ್ಸ್ ಅಲ್ಲಿ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ, ಅದು ನಮ್ಮ ಬಾಡಿಯನ್ನೇ ಹಾಳು ಮಾಡ್ತವೆ. ಹೀಗಾಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೋತಾ ನೀವು ಕಂಟ್ರೋಲ್ ಮಾಡ್ಕೋತ ನ್ಯಾಚುರಲ್ ವೇ ಅಲ್ಲಿ ಕಂಟ್ರೋಲ್ ಮಾಡಬಹುದು. Very easy.
ಯಾವ ರೀತಿಯ ಮನೆ ಮದ್ದುಗಳನ್ನು ಮಾಡಬಹುದು?
ನಾನು ಸಾಕಷ್ಟು ತೋರಿಸ್ತೇನೆ. ಇವಾಗ ನಾನು ನಿಮಗೆ ಒಳ್ಳೆ ಒಳ್ಳೆ ಮನೆ ಮದ್ದು ಹೇಳ್ತೇನೆ. ನೀವು ಔಷಧಿ ತಗೋತಾನೆ ತಗೊಳ್ಳಿ, ಶುಗರ್ ಕಂಟ್ರೋಲ್ ಬರ್ತಾ ಇದೆ ಡಾಕ್ಟರ್ ಕೇಳಿ, ಅವ್ರ ಡೋಸ್ ಕಮ್ಮಿ ಮಾಡ್ತಾ ಬರ್ತಾರೆ.
ಇದನ್ನ ಆ ಔಷಧ ಜೊತೆಗೆ ತಗೊಳ್ಳೋದ ಮನೆ?
ತಗೋತಾ ಇರಿ, ತೊಂದರೆ ಏನಿಲ್ಲ.
ಫುಡ್. ನಾನು ಹೇಳ್ತೀನಿ ನಿಮ್ಗೆ, food, what food you can take so that your body is once again regaining its lost capacity. ಏನೇನು ಬಾಡಿ ಏನೇನು ಕಳೆದು ಹೋಗಿದೆ ಅಲ್ವಾ, ಪ್ಯಾನ್ಕ್ರಿಯಾಸ್ ಅಲ್ಲಿ ಇನ್ಸುಲಿನ್ ಹುಟ್ಟೋದು, ಹಾಗೆಯೇ ನಮ್ಮ ರೆಸಿಸ್ಟೆನ್ಸ್, ಇನ್ಸುಲಿನ್ ರೆಸಿಸ್ಟೆನ್ಸ್ ಕಮ್ಮಿ ಮಾಡೋದು ಬಾಡಿಯಲ್ಲಿ, ಇವೆಲ್ಲ ಕಮ್ಮಿ ಆಗ್ತಾ ಬರುತ್ತೆ.
ಗೆಳೆಯರೇ, ಡಯಾಬಿಟಿಸ್ನ ನಿಯಂತ್ರಣಕ್ಕಾಗಿ ಅಡುಗೆ ಮನೆಯಲ್ಲೇ ಸಿಗುವ ಹಾಗಲಕಾಯಿ, ನೆಲ್ಲಿಕಾಯಿ, ಬೆಂಡೆ ಮತ್ತು ಮೆಂತೆಯನ್ನು ಬಳಸಿ ಮಾಡಬಹುದಾದ ಸರಳ ಮನೆಮದ್ದುಗಳನ್ನು ಮುಂದಿನ ಸಂಚಿಕೆಯಲ್ಲಿ ರತ್ನಾಕರ್ ಭಟ್ ಅವರಿಂದ ತಿಳಿಯೋಣ. ವಂದನೆಗಳು.